ನೀವೇನು ಧರ್ಮಸ್ಥಳ ಕೇಸು ದಿನಕ್ಕೊಂದು ಟ್ವಿಸ್ಟ್ನ ಪಡಿತಾ ಇದೆ. ಇದರಲ್ಲಿ ಎಂಟ್ರಿ ಆಗಿದ್ದು ಸುಜಾತ ಭಟ್ ಅವರು. ಸೊ ಅವರು ಏನ್ ಎಂಟ್ರಿ ಆಗಿ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಒಂದು ಕೆಲವೊಂದು ಅಲಿಗೇಷನ್ ಮಾಡಿದ್ರು. ಅದಾದ್ಮೇಲೆ ಕೆಲವೊಂದಿಷ್ಟು ಯೂಟರ್ನ್ ಹೊಡೆದ್ರು. ಬಟ್ ಅದಾದ್ಮೇಲೆ ಈಗ ಅವರು SIT investigation ಆಯ್ತು. ಈಗ ಸದ್ಯದಲ್ಲಿ ಅವ್ರ ಬಗ್ಗೆ ಕೇಳಿ ಬರ್ತಾ ಇರೋದೇನಪ್ಪ ಅಂತಂದ್ರೆ, SIT investigation ಆದ್ಮೇಲೆ ಅವ್ರಿಗೆ SIT investigation officer ಅಲ್ಲಿ ಕೆಲವರು ಅವರಿಗೆ ಮೊಬೈಲ್ನ ಗಿಫ್ಟ್ ಆಗಿ ಕೊಟ್ರು, ಮತ್ತೆ ವಾಚ್ನ ಗಿಫ್ಟ್ ಆಗಿ ಕೊಟ್ರು, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ರಾಜಾತಿಥ್ಯ ಮಾಡಿದ್ರು ಅನ್ನೋ ಒಂದು ಅಲಿಗೇಷನ್ ಕೇಳಿ ಬರ್ತಾ ಇದೆ. ಖುದ್ದು ನಮ್ ಜೊತೆ ಮೇಡಮ್ ಸುಜಾತ ಭಟ್ ಅವರೇ ನಮ್ ಜೊತೆ ಇದ್ದಾರೆ. ಸೊ ಅವ್ರನ್ನೇ ಕೇಳ್ಬಿಡೋಣ. ಯಾಕೆಂದ್ರೆ ಅಮ್ಮ ನಮಸ್ತೆ. ಆಕ್ಚುಲಿ ನಿಮ್ಗೆ ಗೊತ್ತಿರ್ಬೋದು ಈಗ ಏನೆಲ್ಲ ಆಗ್ತಾ ಇದೆ. ಯಾಕಂದ್ರೆ ಈಗ ನೋಡಿರ್ಬೋದು, ಈಗ ಜಸ್ಟ್ ನ್ಯೂಸ್ ಆಗ್ತಾ ಇದೆ ಏನಪ್ಪಾ ಅಂದ್ರೆ, ಸುಜಾತ ಭಟ್ ಅವರಿಗೆ SIT team ಅಲ್ಲಿ ಒಂದಿಬ್ರು ಯಾರೋ ನಿಮ್ಗೆ ಮೊಬೈಲ್ ನ ಗಿಫ್ಟ್ ಆಗಿ ಕೊಟ್ರು, ಮತ್ತೆ ನಿಮ್ಗೆ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂತ ನೀವು ಕೆಲವೊಂದು ಯಾವ್ದೋ ಯೂಟ್ಯೂಬ್ ಅಲ್ಲಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ
ಹೌದು, ಚೆನ್ನಾಗಿ ಟ್ರೀಟ್ ಮಾಡಿದಾರೆ ಅಂತ ಹೇಳಿದ್ರಲ್ಲಿ ತಪ್ಪೇನಿದೆ? ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನನ್ನ ವಯಸ್ಸಿಗೆ ಏನು ಇದು ಮಾಡ್ಬೇಕು ಟ್ರೀಟ್ ಮಾಡಿದ್ದಾರೆ, ಅದ್ರಲ್ಲಿ ತಪ್ಪೇನಿದೆ ಹೇಳುದ್ರಲ್ಲಿ?
ಓಕೆ, ಅಂದ್ರೆ ಮೊಬೈಲ್
ಊಟ ಕಾಫಿ ತಿಂಡಿ ಕೊಟ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ತಪ್ಪಾ?
ಹ್ಮ್ ಹ್ಮ್
ಒಂದು ಹೊತ್ತು ಅನ್ನಕ್ಕೆ ಕಷ್ಟ ಪಡೋರಿದ್ದಾರೆ, ಅಂತದ್ರಲ್ಲಿ ನನ್ಗೇನು ಇಲ್ಲದಿದ್ರು ಅವರೊಂದು ಊಟ ಕೊಟ್ಟಿದ್ದಾರೆ. ನನ್ಗೆ ಶುಗರ್, ಲೋ ಶುಗರ್ ಆದವಾಗ ನನ್ಗೆ ಚಾಕ್ಲೇಟ್ ತಂದು ಕೊಟ್ಟಿದ್ದಾರೆ.
ಚಾಕ್ಲೇಟ್ ಕೊಟ್ಟಿದ್ದಾರೆ.
ಅದ್ರಲ್ಲಿ ಏನಿದೆ? ನನ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವ್ರ ತಾನೇ ನಾಳೆ ಹೊಣೆಗಾರರು.
ಹ್ಮ್ ಹ್ಮ್ ಹ್ಮ್
ಹಾ, ಅವ್ರ ಮೈ ಮೇಲೆ ಬರುತ್ತೆ, ಅವ್ರ ತಲೆ ಮೇಲೆ ಬರುತ್ತೆ ಅನ್ನೋದೊಂದು ಉದ್ದೇಶ ಇರುತ್ತಲ್ವಾ?
ಅದನ್ನ ಬೇರೆ ರೀತಿ ನೋಡಬಾರ್ದು ಅನ್ನೋ ತರ ನಿಮ್ಮ
ಹೌದು, ಅದನ್ನ ಬೇರೆ ರೀತಿ ನೋಡ್ಬಾರ್ದು, ಯಾರೇ ಆಗಿರ್ಲಿ ಅದನ್ನ ಬೇರೆ ರೀತಿ ಯಾರು ನೋಡ್ಬಾರ್ದು.
ಹ್ಮ್ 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 ಅಂದ್ರೆ ಮೊಬೈಲ್ ಕೊಟ್ಟಿರೋಂಥದ್ದು ನಿಜ.
ಹೌದು, ಮೊಬೈಲ್ ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ.
ಓಕೆ, ಅಂದ್ರೆ ಏನಕ್ಕೆ ಕೊಟ್ಟರು ಮೊಬೈಲ್ ಕೊನೆಗೆ ನಿಮ್ಗೆ?
ನನ್ನ ಹತ್ರ ನಾನು ತುಂಬಾ ಕಷ್ಟಪಟ್ಟು ಒಂದು ಮೊಬೈಲ್ ತಗೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದು 7-8 ವರ್ಷದಿಂದ ಆ ಮೊಬೈಲ್ ನನ್ನ ಹತ್ರನೇ ಇತ್ತು. ಆ ಮೊಬೈಲು ಅವ್ರ SIT ಅವರು ಇನ್ವೆಸ್ಟಿಗೇಷನ್ ಅಂದ್ರೆ ಸೀಸ್ ಮಾಡಿದ್ರು.
ಇನ್ವೆಸ್ಟಿಗೇಷನ್ ತಗೊಂಡ್ರು, ಸೀಸ್ ಮಾಡಿದ್ರು. ಓಕೆ.
ನನ್ಗೆ ಮೊಬೈಲ್ ಇಲ್ಲ,
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ಬೇಕು ನಾನು ಮೊಬೈಲ್ ಇಲ್ಲದಿರುವಾಗ?
ಸೊ ಹಾಗಾಗಿ ನೀವು ಹೇಳ್ಕೊಂಡ್ರಿ ನನಗೆ ಮೊಬೈಲ್ ಇಲ್ಲ.
ನನ್ಗೆ ಮೊಬೈಲ್ ಬೇಕು ಅಂತ ನಾನು ಹೇಳಿಕೊಂಡೆ, ತುಂಬಾ ಗೋಗರ್ಕೊಂಡೆ. ಇಲ್ಲ ಕೊಡಿ, ನನ್ ಅದ್ರಲ್ಲಿ ಏನಿದೆ ಅದನ್ನ ಇದು ಮಾಡಿ ಕೊಡಿ ಅಂತಾನು ಕೇಳಿದೆ.
ಹ್ಮ್ ಹ್ಮ್
ಇಲ್ಲ ಅದು ಸೀಸ್ ಮಾಡ್ಬೇಕು ಅಂತ ಹೇಳಿದ್ರು. ಸೀಸ್ ಮಾಡಿದ್ಮೇಲೆ ಎಷ್ಟು ಸಮಯ ಆಗುತ್ತೆ ಗೊತ್ತಿಲ್ಲ ಅಂತಾನು ಹೇಳಿದ್ರು. ಅದಾದ್ಮೇಲೆ ನನಗೆ ಮೊಬೈಲ್ ಬೇಕೇ ಬೇಕಲ್ವಾ?
ಹೌದು, ಒಂದು ಕಮ್ಯುನಿಕೇಶನ್ ಬೇಕು ಇವಾಗ, ಅದು ಒಂಥರ ಅವಿಭಾಜ್ಯ ಅಂಗ ತರ, ಅಂದ್ರೆ ಬೇಕೇ ಬೇಕು ನಿಮಗೆ.
ಬೇಕೇ ಬೇಕು. ನನ್ನ ಮನೆಯಲ್ಲಿ TV ಇಲ್ಲ,
ಹ್ಮ್ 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 ಹ್ಮ್
ಏನೋ ನೋಡ್ಬೇಕು ಅಂದ್ರೆ ನಾನು ಮೊಬೈಲಲ್ಲೇ ನೋಡ್ಬೇಕು. ಅದ್ರಲ್ಲಿ ತಪ್ಪೇನಿದೆ?
ಸೊ ಅಂದ್ರೆ ಈಗ ಅದನ್ನ ಬೇರೆ ರೀತಿ ಮಾತಾಡ್ತಕ್ಕಂಥದ್ದು ತಪ್ಪು ಅಂತ.
ತಪ್ಪು.
ಅಮ್ಮ, ಈಗ ನೀವು ಈಗ ಏನೆಲ್ಲ ಆಯ್ತು ಈ ಪ್ರಕರಣದಲ್ಲಿ, ಆಕ್ಚುಲಿ ನೀವು ಕೆಲವೊಂದಿಷ್ಟು ಜನಗಳ ಮೇಲೆ ಆರೋಪ ಮಾಡಿದ್ರಿ, ಅದಾದ್ಮೇಲೆ ಇಲ್ಲ ಅದು ನನಗೆ ಅದು ಬೇಡ, ಅದ್ರ ಸವಾಸನೆ ಬೇಡ ಅಂತ ಒಂದು ಇದ್ ಮಾಡಿದ್ರಿ.
ಹೌದು,
ಸೊ ಇದನ್ನೆಲ್ಲ ನೋಡಿದಾಗ ಓ ಸುಜಾತ ಭಟ್ ಅವ್ರಿಗೆ ಎಲ್ಲೋ ಒಂದ್ ಕಡೆ ಯಾರೋ ಪ್ರೆಷರ್ ಹಾಕಿದ್ದಾರೆ ಅಥವಾ ಅಮೌಂಟ್ ಕೊಟ್ಟು ಅವ್ರನ್ನ ಕನ್ವರ್ಟ್ ಮಾಡಿದ್ದಾರೆ, ಈ ತರದೆಲ್ಲ ಆರೋಪಗಳು ಹ್ಮ್
ನಂಗೆ ಯಾರು ಪ್ರೆಷರ್ ಹಾಕ್ಲೂ ಇಲ್ಲ, ನಂಗೆ ಯಾರೇ ಅಮೌಂಟ್ ಕೊಟ್ಟೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಇವಾಗ್ಲೂ ಬೇಕಾಗಿದ್ರೆ ನನ್ನ ಹತ್ರ ಇರೋದು ಒಂದೇ ಒಂದು ಅಕೌಂಟ್, ಜನ ಬ್ಯಾಂಕು. ಆ ಜನ ಬ್ಯಾಂಕಲ್ಲಿ ಬರೀ 5,000 ರೂಪಾಯಿ ಇದೆ,
ಹ್ಮ್.
ಆಯ್ತಾ?
ಸೊ ಅವಾಗ ಹೇಗಿದ್ರಿ, ಈಗಲೂ ಹಾಗೆ ಇದ್ದೀರಾ?
ಅವಾಗ ಹೇಗಿದ್ದೆ, ಇವಾಗ್ಲೂ ಹಾಗೆ ಇದ್ದೀನಿ.
ಮತ್ತೆ ನೀವು
ಯಾಕೆ ದುಡ್ಡು, ಯಾಕೆ ನಾನು ದುಡ್ಡು ಇದು ಮಾಡ್ಕೊಳ್ಳಿ? ಅವ್ರು ಯಾರು ನನ್ಗೆ ದುಡ್ಡು ಕೊಡಕ್ಕೆ?
ಅಂದ್ರೆ ನೀವು ಮೊದ್ಲಿದ್ದಂತ ನೀವೇನ್ ಅಲಿಗೇಷನ್ ಮಾಡ್ತಾ ಇದ್ರಿ, ಆ ಅಲಿಗೇಷನ್ ಇಂದ ಹಿಂದೆ ಬಂದಿರೋದು ಯಾಕೆ?
ಬೇಡ ನನಗೆ ಬೇಡ, ಇದೆಲ್ಲ ಬೇಡ. ಇದರಿಂದ ಆ ಮಾಧ್ಯಮದವರು ತಲೆ ತಿಂದು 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 ದಿನ ಬೆಳಿಗ್ಗೆ ಆದ್ರೆ ಮಾಧ್ಯಮದವರು ಮನೆ ಹತ್ರ ಬರೋದು, ದಿನ ಬೆಳಿಗ್ಗೆ ಆದ್ರೆ ಒಂದಲ್ಲ ಒಂದು ಹೇಳೋದು. ಈ ಕಡೆಯಲ್ಲಿ ಯಾವ್ದೋ ಒಂದು ನ್ಯೂಸ್ ಚಾನೆಲ್ ಅಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, SIT ಅಲ್ಲಿ ಇನ್ವೆಸ್ಟಿಗೇಟ್ ನಡೀತಾ ಇದೆ, ಅಲ್ಲೇ ನೋಡ್ತಾ ಇದ್ದೀವಿ ನೋಡಿ ಸರ್, ಸುಜಾತ ಭಟ್ ಬಂಧನ ಅಂತ ಬರ್ತಾ ಇದೆ ನೋಡಿ ಅಂತೇಳಿ ಹೇಳಿದೆ.
ಅಂದ್ರೆ ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಅಂತದ್ದು.
ಹಾ, ಯಾಕೆ ಸುಳ್ಳು ಹೇಳ್ಬೇಕು?
ಅಂದ್ರೆ ನೀವು ಸತ್ಯ ಹೇಳಕ್ ಪ್ರಯತ್ನ ಪಟ್ರು ಎಲ್ಲೋ ಒಂದ್ ಕಡೆ ಮಾಧ್ಯಮದವ್ರು ನಿಮ್ಗೆ ಸಿಕ್ಕಾಪಟ್ಟೆ ಪ್ರೆಷರ್ ಹಾಕಿದ್ರು, ಅದನ್ನ ಬೇರೆ ಕಡೆ ತಿರುಗಿಸಕ್ ಪ್ರಯತ್ನ ಮಾಡಿದ್ರು ಅಂತನಾ?
ಡೈವರ್ಟ್ ಮಾಡಿ ತುಂಬಾ ನನಗೆ ಫೋರ್ಸೇಬಲ್, ತುಂಬಾ ನನಗೆ ಇದು ಮಾಡಿದ್ದಾರೆ.
ಹ್ಮ್.
ಹಾಗಾಗಿ ನಾನು ಯಾವುದು ಬೇಡ, ಈ ಚಿತ್ರಹಿಂಸೆ, ಮಾನಸಿಕ ಹಿಂಸೆ, ಈ ಚಿತ್ರಹಿಂಸೆ ನನಗೆ ಬೇಡವೇ ಬೇಡ ಅಂತ ನಾನು ಇದರಿಂದ ಹೊರಗಡೆ ಬರಬೇಕು ಅಂತ ನಾನು SIT ಹೇಳಿಬಿಟ್ಟು ಏನು ಹೇಳಬೇಕು, ಕೇಳಿದ ಪ್ರಶ್ನೆಗಳಿಗೆ ಏನೇನು ಉತ್ತರ ಕೊಡಬೇಕು ಎಲ್ಲ ಕೊಟ್ಟು ಅಲ್ಲಿಂದ ಸೀದಾ ಹೊರಗಡೆ ಬಂದ್ಬಿಟ್ಟೆ. ನಾನು.
ಅಂದ್ರೆ ನೀವು ಸತ್ಯ ಹೇಳಕ್ ಪ್ರಯತ್ನ ಪಟ್ಟಿದ್ ನಿಜನಾ? ಅಂದ್ರೆ ನೀವು ಮುಂಚೆ ನಿಮ್ಗೆ ಏನಂತ ಆದಂತ ಅನ್ಯಾಯನ ನೀವೇನ್ ವ್ಯಕ್ತಪಡಿಸಕ್ ಕೊಟ್ಟಿದ್ರು, ಸೊ ಅದು ಪ್ರಯತ್ನ ಪಟ್ಟಿದ್ದೆಲ್ಲ ನಿಜ ಅದು. ಅಂದ್ರೆ ಮೀನ್ಸ್ ಆ ಸತ್ ನಿಮ್ಗೆ ನಡೆದಂತ ಅನ್ಯಾಯ ಆಗಿದ್ ನಿಜ.
ಅನ್ಯಾಯ ಆಗಿದೆ, ಅದನ್ನು ನಾನು ಇವಾಗ ಯಾರ ಮುಂದೆನೂ ಹೇಳಕ್ ಇಷ್ಟ ಆಗೋದಿಲ್ಲ, ನನಗೆ ಬೇಡ.
ಹ್ಮ್ ಹ್ಮ್ ಹ್ಮ್.
ಏನೇನಾಗಿದೆಯೋ ಅದ್ರ ಮೇಲೊಬ್ಬ
ನೀವೇನು ಧರ್ಮಸ್ಥಳ ಕೇಸು ದಿನಕ್ಕೊಂದು ಟ್ವಿಸ್ಟ್ ನ ಪಡಿತಾ ಇದೆ. ಇದರಲ್ಲಿ ಎಂಟ್ರಿ ಆಗಿದ್ದು ಸುಜಾತ ಭಟ್ ಅವರು. ಸೊ ಅವರು ಏನ್ ಎಂಟ್ರಿ ಆಗಿ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಒಂದು ಕೆಲವೊಂದು ಅಲಿಗೇಷನ್ ಮಾಡಿದ್ರು. ಅದಾದ್ಮೇಲೆ ಕೆಲವೊಂದಿಷ್ಟು.